ಸೋಪಾನ 22. ವಿಹರಿಸುವುದವನ ಮನೋವಿಹಂಗಮವು ವೈರಾಗ್ಯನ ಬದಲಿ. ಮಹಾವೀರ ಮಹಾದರ್ಶನ ಶ್ರೀ ಜನ್ಮ ಕಲ್ಯಾಣ ಸಂಪುಟದ ಸೋಪಾನ 22. ಕವಿ ಡಾಕ್ಟರ್ ಲತಾ ರಾಜಶೇಖರ್. ಹೆಜ್ಜೆ ಇರಿಸಿದ್ದರು, ಹೆಜ್ಜೆ ಇರಿಸಿದ್ದರು ವೈರಾಗ್ಯ ಪಥದಲ್ಲಿ ವರ್ಧಮಾನನು ವರ್ಧಿಸಿಕೊಳ್ಳುವನವನು ಗಾಢಾಧ್ಯಯನದಿಂದ ತನ್ನಾತ್ಮಜ್ಞಾನವನು ಬಿಡದೆ ವೃದ್ಧಿಸಿಕೊಳ್ಳುವಂತೆ ಕುಶಲಿಯಾದವನು ತನ್ನ ಐಸಿರಿಯನು ಪರಿಣತನಾದನ ಪರಿಶ್ರಮಿಯ ಗಣಿತ ಶಿಕ್ಷ ಆಚಾರ ವ್ಯಾಕರಣ ಛಂದಸ್ಸು ಉತ್ಪತ್ತಿ ಜ್ಯೋತಿಷ್ಯ ಅಂತೆ ನೀತಿಶಾಸ್ತ್ರ ದರ್ಶನ ಇತ್ಯಾದಿ ಶಾಸ್ತ್ರಗಳಲ್ಲಿ ಪರಿಶೀಲಿಸಿದ್ದರು ಅವನು ಪ್ರತಿಯೊಂದು ವಿಷಯವನು ಎಚ್ಚರದಿ ಅಮೂಲಾಗ್ರವಾಗಿ ವಿಹರಿಸುವುದನ ಮನೋವಿಹಂಗಮವು ವೈರಾಗ್ಯನ ಬದಲಿ. ಚಿಂತಿಸುತ್ತ ಸದಾಕಾಲವು ಅವನು ಲೋಕಹಿತವನು ಮಗ್ನನಾಗುತ ಜೀವನದ ರಹಸ್ಯ ತತ್ವಶೋಧ ಮತ್ತ ಸತ್ಯಾನುಭವಗಳಲ್ಲಿ ಚಿತ್ರಿಸಿಕೊಂಡನು ತನ್ನ ಜೀವನಾದರ್ಶನವನು ಮನದ ಹಾಳೆಯಲಿ ಆತ್ಮವೇ ಆ ಆನಂದದ ಕೇಂದ್ರವೆಂದು ನಿಶ್ಚಯಿಸಿ ಅಂತೆ ನಡೆವುದಿಂತು ವಿಚಾರ ಮಂಥನವು ಅವನಲ್ಲಿ ನಿರಂತರಧೇ. ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟದಲ್ಲಿ ಭಕ್ತಿ ರಸದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಇಲ್ಲಿ ಸಾದರಪಡಿಸಿದ್ದಾರೆ. ಅಬ್ಬಾ, ಆ ಬಾಲಕ ವರ್ಧಮಾನನ ವರ್ಧಸ್ವ ವಿರಾಗದ ವರ್ಧಸ್ವವಾಗ್ತಾ ಇದೆ. ಆ ಹೆಜ್ಜೆ ಇರಿಸಿದ್ದರೂ ವೈರಾಗ್ಯ ಪಥದಲ್ಲಿ ಅವನ ನಡೆಯೇ ಒಂದು ವೈರಾಗ್ಯ ಪಥ.
ಆತ ವರ್ಧಿಸುವವನೇ ವರ್ಧಮಾನ. ಅವನು ತನ್ನ ಗಾಢ ಅಧ್ಯಯನದಿಂದ, ಇಲ್ಲಿ ಎರಡು ಅಧ್ಯಯನಗಳು, ಸ್ವಾಧ್ಯಾಯಂ ಪರಮಂ ತಪಂ, ಸ್ವಾಧ್ಯಾಯ ಮಾಡುವ ಮುಖೇನ ಆತ ತಪಸ್ವಿಯಾಗಿದ್ದಾನೆ. ಹಾಗೆ ಬಹಿರಂಗವನ್ನು ತ್ಯಜಿಸಿ ಅಂತರಂಗದ ಕುಶಲಿಯಾಗ್ತಾ ಇದ್ದಾನಂತೆ ಈತ. ಅಷ್ಟೇ ಅಲ್ಲ, ಅವನು ಆ ಗುರುಕುಲದಲ್ಲಿ ಆ ಪರಿಶ್ರಮಿಯಾಗಿದ್ದಾನೆ. ಗಣಿತ, ಶಿಕ್ಷಾ, ಆಚಾರ, ವ್ಯಾಕರಣ, ಛಂದಶಾಸ್ತ್ರ, ಜ್ಯೋತಿಷ್ಯ, ನೀತಿಶಾಸ್ತ್ರ, ದರ್ಶನ ಇತ್ಯಾದಿ ಶಾಸ್ತ್ರಗಳಲ್ಲಿ ಅವನು ಪ್ರತಿಯೊಂದು ವಿಷಯವನ್ನು ಕೂಡ ಅಮೂಲಾಗ್ರವಾಗಿ ತಿಳಿದುಕೊಂಡಿದ್ದ. ಅವನ ಮನೋಹ ವಿಹಂಗಮವು ವೈರಾಗ್ಯನ ಬದಲಿ, ಅವನ ಗುರಿ, ಅವನ ಅಂತಿಮ ಗುರಿ ವೈರಾಗ್ಯವಾಗಿತ್ತು ಅಂತಕ್ಕಂಥದ್ದು. ಆ ವರ್ಧಮಾನನಿಗೆ ವಿರಾಗತ್ವ ಪ್ರಾಪ್ತಿಯಾಗ್ತಕ್ಕಂಥದ್ದು. ಸದಾಕಾಲ ಅವನು ಚಿಂತೆ ಮಾಡ್ತಾ ಇದ್ದ. ಲೋಕದ ಹಿತಕ್ಕಾಗಿ ಪರಸ್ಪರೋಪಗ್ರಹೋ ಜೀವಾನಂ, live and let to live ಅಂತಕ್ಕಂಥ ದಿವ್ಯ ಮಂತ್ರವನ್ನು ತನ್ನ ಬಾಲ್ಯದಲ್ಲೇ ಆತ ಸ್ಮರಣೆ ಮಾಡ್ತಾ ಇದ್ದ. ಆ ಜೀವನದ ರಹಸ್ಯ, ಜೀವನ ಅಂದ್ರೇನು, ಆ ಎಲ್ಲಿ ಜೀವನಾತ್ಮ ಅನಂತ ಯಾತ್ರಿಕನಾಗಿದ್ದಾನೆ, ದೇಹ ರಕ್ತ ಮಾಂಸ ಮಲಮೂತ್ರಾದಿ ಕಷಾಯಗಳಿಂದ ತುಂಬಿಕೊಂಡಿದೆ ಅಂತಕ್ಕಂಥದ್ದನ್ನು ಆತ ತಿಳ್ಕೊಂಡಿದ್ದ. ಆತ ಸತ್ಯಶೋಧನೆಯ ಮುಖಾಂತರ ಸತ್ಯ ಅನುಭವದ ಮುಖೇನ ತನ್ನ ಜೀವನ ದರ್ಶನವನ್ನು ಅವನು ಮನ ಎಂಬತಕ್ಕಂಥ ಹಾಳೆಯಲ್ಲಿ ರಚನೆ ಮಾಡಿಕೊಂಡಿದ್ದಾನೆ. ಆತ್ಮವೇ ಆನಂದದ ಕೇಂದ್ರ, ದೇಹ ಆನಂದದ ಕೇಂದ್ರ ಅಲ್ಲ, ಅದು ಆತ್ಮನೇ ಆನಂದದ ಕೇಂದ್ರ ಅಂಥೇಳಿ ಅವನ ಚಿಂತನೆ ಮಾಡ್ತಾ ಇದ್ದ. ಅವನ ವಿಚಾರ ಮಂಥನ ಅವನ ಮನಃಪಟಲದಲ್ಲಿ ನಿತ್ಯವೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಅಬ್ಬಬ್ಬ, ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಆ ಮಹಾವೀರ ಮಹಾದರ್ಶನದ ಜನ್ಮ ಕಲ್ಯಾಣ ಸಂಪುಟವನ್ನು ಭಕ್ತಿ ರಸದಿಂದ ರಚನೆ ಮಾಡಿ ನಮಗೂ ಕೂಡ ಭಕ್ತಿಯ ರಸದಲ್ಲಿ ಮೀಯುವ ಹಾಗೆ ಮಾಡಿದ್ದಾರೆ. ನಮಸ್ಕಾರ.